Hi hello ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ Filmology, ನಾನು ನಿಮ್ಮ ವಿಶೇಷ್. ಈಗ ನಮ್ಮ ಜೊತೆ ಇದ್ದಾರೆ ಬ್ರ್ಯಾಟ್ ಸಿನಿಮಾದ ನಾಯಕ ನಾಯಕ ನಟಿ. ಬನ್ನಿ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಕಾರ್ಯಕ್ರಮಕ್ಕೆ ನಮಸ್ಕಾರ.
Thank you.
Ma'am ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ, good good, thank you.
Sir, first of all congratulations. Songs trailer ಎಲ್ಲ ತುಂಬ ಹಿಟ್ಟಾಗಿದೆ, ಚೆನ್ನಾಗಿ ಎಲ್ಲ ನೋಡಿ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ. ಹೇಗೆ ಅನಿಸ್ತದೆ ಸರ್ ನಿಮಗೆ?
ಖುಷಿ ಆಗ್ತಿದೆ, ಎಸ್ಪೆಷಲಿ ಸಾಂಗ್ಸ್ ರಿಸೀವ್ ಆಗಿರೋ ರೀತಿ.
ಹಾಂ
ಅದನ್ನು ಶಶಾಂಕ್ ಸರ್ ಒಂದು ಆ ಸಾಂಗ್ನ it hit hit ಮಾಡಲೇಬೇಕು ಅಂತ ಒಂದು ತುಂಬ ಹಠ ಮಾಡಿ ಅದನ್ನ ಅದನ್ನ ಅದ್ರ ಮೇಲೆ ಎಫರ್ಟ್ ಹಾಕಿದ್ರು. ಸೊ ಅದ್ರ ತಕ್ಕಂಗೆ ಸಾಂಗು ರೀಚ್ ಆಗಿದೆ, ತುಂಬ ಖುಷಿ.
sir, first of all Shashank sir, ನಿಮಗೆ ನೆಕ್ಸ್ಟ್ ಮೂವಿ ಮಾಡೋಣ ಅಂತಿದ್ದಾಗ ಕಾಂಬಿನೇಷನ್ ಯೂಸಲಿ ಕಂಟಿನ್ಯೂ ಆಗುತ್ತೆ, ಬಟ್ ಟೈಟಲ್ ಹೇಳಿದ ತಕ್ಷಣ ನಿಮಗೆ ಏನು ಅನ್ನಿಸ್ತು ಸರ್, ರಿಯಾಕ್ಷನ್ ಹೇಗೆ?
ಇಲ್ಲ, ಫಸ್ಟ್ ಕತೆ ಹೇಳಿದ್ರಲ್ಲ ಶಶಾಂಕ್ ಸರ್, ಫಸ್ಟ್ ಕತೆ ಹೇಳಿದಾಗಲೇ ಇದೊಂದು ತುಂಬ ವಿಭಿನ್ನ, ಅಂದರೆ ನನಗೆ ನನ್ನ ಕೆರಿಯರಲ್ಲೇ ತುಂಬ ಬೇರೆ ಥರದ ಚಿತ್ರ.
ಕತೆ
ತುಂಬ ಜನ ಕೇಳ್ತಾಯಿದ್ರು ಬೇರೆ ಥರದ ಪಾತ್ರಗಳಲ್ಲಿ ನೋಡಬೇಕು, ಅಂದರೆ ಲವ್ ಬಿಟ್ಟು ರೊಮ್ಯಾನ್ಸ್ ಬಿಟ್ಟು ಬೇರೆ ನೋಡಬೇಕು ಅಂತ. ಸೊ ಈ ಸಿನಿಮಾ ಅದನ್ನು ಮಾಡ್ಕೊಡ್ತಾ ಇದ್ದೆ.
ಮ್ಯಾಮ್, ನೀವು ಕನ್ನಡ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡ್ತಿದ್ದೀರಾ, ಮುಂಚೆ ತೆಲುಗುಲ್ ಮಾಡಿದ್ರಿ, ಸೊ ಇಲ್ಲಿ ಇಂಟ್ರೊಡ್ಯೂಷನ್ ಇದೆ ಫಸ್ಟ್, ಹೇಗೆ ಅನಿಸ್ತದೆ?
ಹೌದು, ತುಂಬ ಖುಷಿ ಆಗ್ತದೆ. ಫ್ರಮ್ ಬ್ಯಾಂಗ್ಳೂರ್, ಸೊ ಫೈನಲಿ ನಾನು ಕನ್ನಡ ಇಂಡಸ್ಟ್ರಿಯಲ್ಲಿ ಡೆಬ್ಯೂ ಮಾಡ್ತಾ ಇದ್ದೀನಿ. ಸೊ ತುಂಬ ತುಂಬ ಖುಷಿ ಆಗ್ತದೆ, ವೆರಿ ಹ್ಯಾಪಿ.
ಹೇಗೆ ಮ್ಯಾಮ್ ಚಾನ್ಸ್ ಗಿಟ್ಸ್ಕೊಂಡಿದ್ದು ಶಶಾಂಕ್ ಸರ್ ಹತ್ರ?
ಸೊ ಶಶಾಂಕ್ ಸರ್ ಹೇಳಿದ್ರಲ್ಲ, ನಾನು ನೋಡಿದೆ ನಿಮ್ಮ ಇಂಟರ್ವ್ಯೂ. ಸೊ ನಾನು ಕೌಸಲ್ಯ ಸುಪ್ರಜಾ ರಾಮಾಗೂ ಆಡಿಷನ್ ಕೊಟ್ಟಿದ್ದೆ.
ಹಾಂ
ಹೇಳಿ, ಅದ್ರಲ್ಲಿ ರಿಜೆಕ್ಟ್ ಆದರೂ ಇದನ್ನು ಇದ್ರಲ್ಲಿ ಸೆಲೆಕ್ಟ್ ಆದರು ಅಂತ ಅಷ್ಟೇ.
ಆ್ಯಂಡ್ ಎಲ್ಲ ಕಡೆ ಇದೇ ಹೇಳ್ತಾ ಇದೀವಿ ಅದಕ್ಕೆ.
ಹಾಂ
ಬಟ್ ಯಾ, ಮತ್ತೆ ಈ ರೋಲ್ಗೆ ನಾನು ಸೂಟ್ ಆಗ್ತೀನಿ ಅಂತ ಶಶಾಂಕ್ ಸರ್ ನನಗೆ ಕರೆಸಿದ್ರು. ಸೊ ಹಾಗೆ.
ಓಕೆ ಸರ್, ಬ್ರ್ಯಾಟ್ ಟ್ರೈಲರ್ ನೋಡಿದಾಗ ಕ್ರಿಕೆಟ್ ಬೆಟ್ಟಿಂಗ್ ಬಗ್ಗೆ ಅನ್ನಿಸ್ತಾ ಇದೆ. ಸೊ ನಿಮಗೆ ಕ್ರಿಕೆಟ್ ಬಗ್ಗೆ ರಿಲೆವೆಂಟ್ ಆಲ್ರೆಡಿ ನಿಮಗೆ ಟಚ್ ಇರೋದ್ರಿಂದ ಸೊ ಕ್ಯಾರೆಕ್ಟರೈಸೇಷನ್ ಮಾಡ್ಕೊಳ್ಳೋಕೆ ಈಸಿ ಆಗಿರುತ್ತೆ ಅಂತ.
ಇಲ್ಲ, ಅಂದರೆ ಈ ಕ್ಯಾರೆಕ್ಟ್ರಲ್ಲಿ ಅಂದರೆ ಕ್ರಿಕೆಟ್ ಪ್ಲೇಯರ್ ಅನ್ನೋದು ಒಂದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಈ ಬ್ರ್ಯಾಟು ಅವ್ನ ಅವ್ನ ಮ್ಯಾನರಿಸಮ್ಸು, ಸೊ ಅವ್ನು ಹೇಗೆ ಪ್ರಪಂಚನ ನೋಡ್ತಾನೆ, ಸೊ ಅದು ತುಂಬಾ ಬೇರೆ ಥರ ಇದೆ.
ಹ್ಞೂ ಹ್ಞೂ
ನಿಮ್ಮ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ.
ಹ್ಞೂ
ಸೊ ನಾನು ನನ್ನನ್ನು ತದ್ವಿರುದ್ಧವಾದ ಕ್ಯಾರೆಕ್ಟರ್ ಇದು.
ಹ್ಞೂ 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 ಓಕೆ.
ಒರಿಜಿನಲ್ ಏನು ಕ್ಯಾರೆಕ್ಟರ್ ಇದೆ ಅದು ಕಂಪ್ಲೀಟ್ಲಿ ಆಪೋಸಿಟ್ ಕ್ಯಾರೆಕ್ಟರ್.
ಇಲ್ಲಿವರೆಗೂ ಡಿಸ್
ಇಲ್ಲ, ಬ್ರ್ಯಾಟ್ ಥರಾನೇ ಇದ್ದಾರೆ ಸ್ವಲ್ಪ.
ರಿಯಲ್ ಲೈಫಿಗೆ ಏನೋ ರಿಲೆವೆಂಟ್ ಇದೆಯಾ ಸರ್?
ಏನಿಲ್ಲ, ನಂದ್ರಲ್ಲಿ ಇಲ್ಲ, ನನ್ನ ಲೈಫ್ ಅಂತೂ ಇಲ್ಲ, ಇವ್ರ ಲೈಫ್ಗೆ ಇರ್ಬೋದೇನೋ.
ಏ ಇಲ್ಲ, ನನ್ನ ಲೈಫಲ್ಲಿ ಇಲ್ಲ ಇಲ್ಲ.
ಹಾಂ, ಇಲ್ವಾ?
Darling Krishna ಅವರು ರೊಮ್ಯಾಂಟಿಕ್ ಮೂವೀಸ್ ಎಲ್ಲ ಮಾಡ್ಕೊ ಬಂದಿದ್ದಾರೆ, ಅಂದರೆ ರೊಮ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಹೌದು,
So off screen on screen ಹೇಗೆ?
ಆಫ್ ಸ್ಕ್ರೀನು ಸ್ವಲ್ಪ ತರಲೆ ಜಾಸ್ತಿ, ಆನ್ ಸ್ಕ್ರೀನ್ ಆ್ಯಕ್ಚುಲಿ ಬ್ರ್ಯಾಟಲ್ಲಿನೂ ತರಲೆ ಜಾಸ್ತಿ. ಬಟ್ he's ಅದೇ but he's a very nice person, good human being.
on screen ಏನು ಡೈಲಾಗ್ ಕೊಟ್ಟಿರ್ತಾರೆ ಅದು ಹೇಳ್ತೀವಿ.
So we had a lot of fun shooting. ತುಂಬ ಕಂಫರ್ಟಬಲ್ ಆಗಿತ್ತು ಎನ್ವೈರ್ಮೆಂಟು, ಮತ್ತು ಸೀನ್ಸ್ ಎಲ್ಲ ನಾವು ರಿಹರ್ಸ್ ಮಾಡಿದ್ವಿ, ವರ್ಕ್ಶಾಪ್ ಮಾಡಿದ್ವಿ. So we got to know each other there.
ಹ್ಞೂ
So I think ತುಂಬ ಚೆನ್ನಾಗಿತ್ತು ವರ್ಕಿಂಗ್ ಎಕ್ಸ್ಪೀರಿಯನ್ಸ್, ತುಂಬ ಚೆನ್ನಾಗಿತ್ತು ಕೃಷ್ಣ ಸರ್ ಜೊತೆ.
ಸರ್, ನೀವು ನಿಮ್ಮ ಲೈಫಲ್ಲೇ ಬೆಟ್ಟಿಂಗ್ ಏನಾದರೂ ಹಾಕಿದ್ರೆ ಸರ್? ಹಾಕಿ ಕಳ್ಕೊಂಡಿದ್ದು ಆಡಿಲ್ವಾ ಮೇಡಮ್ ನೀವು?
ನಾನಿಲ್ಲ, ಇಲ್ಲ.
ನಾನು I P L betting ಮಾಡ್ತೀನಿ ಸ್ವಲ್ಪ, but very small amount, only for fun.
ಹಾಂ ಓಕೆ ಸರ್, ಟ್ರೈಲರಲ್ಲೇ ಎಲ್ಲ ಡೈಲಾಗ್ ಇದೆ, ಎಲ್ಲ ದುಡ್ಡೇ ಎಲ್ಲ ಎಲ್ಲ ಅಲ್ಲ ಅಂತ ಹೇಳ್ತಾರೆ, ಬಟ್ ದುಡ್ಡು ಬೇಕಾಗುತ್ತೆ.
ಹಾಂ.
ಸೊ ಈ ಥರ ಎಲಿಮೆಂಟು ಒಂದು ಕಡೆ ಫೈನಾನ್ಸು, ಸ್ಟಾಕ್ ಮಾರ್ಕೆಟು, ಈ ಥರ ಯೂತ್ಸಿಗೆ ಏನೇನು ಬೇಕಾಗಿದ್ರೆ ಆ ಥರ ಎಲಿಮೆಂಟ್ ಎಲ್ಲ ಏನಿದೆ. ಸೊ ಫೈನಲಿ ಮಾಡಬಾರ್ದು ಅಂತ ಹೇಳ್ತಿರೋದು ಸರ್, ಅಥವಾ ಮಾಡಿ ಹೀರೋ ಹಿಂಗೆ ಆಗ್ತಾನೆ ಅನ್ನೋದು ಯಾವ ಥರ ಸರ್?
ಇಲ್ಲ, ಮಾಡಬಾರ್ದು ಅಂತ ಹೇಳೋಕ್ಕೆ ಆಗಲ್ಲ. ಸೊ ಈಗ ಸ್ಟಾಕ್ ಮಾರ್ಕೆಟ್ ಯಾರು ಮಾಡಬೇಡಿ ಅಂತ ಹೇಳಲ್ಲ. ಸೊ ಎಲ್ಲರಿಗೂ ಅವ್ರವ್ರ ಲಿಮಿಟ್ ಗೊತ್ತಿರಬೇಕು, ಎಷ್ಟು ಹಾಕಬೇಕು, ಏನು ಮಾಡಬೇಕು. ಸೊ ಅಲ್ಲೇ ಬರುತ್ತಲ್ಲ ಸ್ಟಾಕ್ ಮಾರ್ಕೆಟಲ್ಲಿ, subject to market risk ಅಂತ.
ಹ್ಞೂ but usually sir ಎಲ್ಲ ಹಾಕಿ ಕಳ್ಕೊಳ್ಳೋದೇ ಜಾಸ್ತಿ
Bet on bet at your own risk.
ಅಲ್ಲ, ಅದಂದರೆ ಸಿ ಎಲ್ಲದರಲ್ಲೂ ರಿಸ್ಕ್ ಇದ್ದಿರುತ್ತೆ ಪ್ರತಿಯೊಂದರಲ್ಲೂ. ಈಗ ನೀವು ಮನೆಯಿಂದ ಆಚೆ ಹೋಗ್ತೀರಾ ಅಂದರೆ, ರೋಡಿಗೆ ಹೋಗ್ತೀರಾ ಅಂದರೆ ರಿಸ್ಕ್ ಇರ್ತಾನೆ, ಲೈಫೇ ರಿಸ್ಕಲ್ಲಿರುತ್ತೆ.
ಹೌದು.
ಹೌದು.
ಸೊ ನಮ್ಮ ಹುಷಾರಲ್ಲಿ ನಾವಿರಬೇಕು.
ಸರ್, ಯೂಶಲಿ ಕ್ರಿಕೆಟ್ ಎಲ್ಲ ಆಡ್ತಿರ್ತಾರೆ ಸರ್, ಕ್ರಿಕೆಟ್ ಟೀಮ್ಗಳ್ನು ಬೆಟ್ ಮಾಡಿ ಕೊಂಡ್ಕೊಂಡಿರ್ತಾರೆ, ಫಿಕ್ಸ್ಡ್ ಅಂತೆಲ್ಲ ಅಂತಾರೆ. ಸೊ ನಿಮ್ಮ ಪ್ರಕಾರ ವಾಟ್ಸ್ the reality sir?
ನನಗೇನು ಗೊತ್ತು, ನೀವು ಕೇಳ ನೀವು ಏನೋ ನನ್ನೇನೋ I P L chairman ಥರ ಕೇಳ್ತಾ ಇದ್ದೀರಾ.
ಅಲ್ಲ, ಯೂಶಲಿ ಸಿ ಅಲ್ಲ ಸರ್, ನಿಮ್ದು I P L ಅಲ್ಲ, ನಮ್ಮ ಕರ್ನಾಟಕದಲ್ಲೂ ಕ್ರಿಕೆಟ್ ನಡೀತದೆ ಸರ್ ಫಿಲಮ್ದು, ಆ ಥರ ಇರ್ಬೋದು ಅಥವಾ ಯಾವ್ದು
ಫಿಲಮ್ ಅಲ್ಲ, ನಮ್ದ್ರಲ್ಲಿ ಯಾರು ಫಿಕ್ಸ್ ಮಾಡಲ್ಲ, ಅಲ್ಲಿ ಯಾರು ಮಾಡ್ತಾರೆ?
ಆ ಥರ ಎಲ್ಲ.
ಅಲ್ಲಿ ಫಸ್ಟ್ ಆಫ್ ಆಲ್ ಆಡೋದೇ ಫನ್ನಿಗೆ, ಅದರಲ್ಲಿ ಏನಿರಲ್ಲ.
ಮ್ಯಾಮ್, ಸಾಂಗ್ ಬಗ್ಗೆ ನಿಮಗೆ ಏನು ಒಪಿನಿಯನ್? ನಾನೇ ನಿನ್ನಂತೆ ಸಾಂಗ್ ಎಲ್ಲ ಇಟ್ಟಾದಾಗ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ ಸರ್ಕಲ್ ಎಲ್ಲ ರಿಯಾಕ್ಷನ್ ಹೇಗಿತ್ತು?
ಎಲ್ಲರೂ ತುಂಬ ಖುಷಿಯಾಗಿದ್ದರು. ಆ್ಯಕ್ಚುಲಿ ಶ ಕೃಷ್ಣ ಸರ್ ಮೊದಲೇ ಹೇಳಿದರು ಸಾಂಗ್ ಹಿಟ್ ಆಗುತ್ತಂತ, ಬಟ್ ನಾನು ಬಿಲೀವ್ ಮಾಡಿರಲಿಲ್ಲ because I I didn't know you know audience ಹೆಂಗೆ ಪರ್ಸೀವ್ ಮಾಡ್ತಾರಂತ.
ಹ್ಞೂ
ಬಟ್ ಎಲ್ರಿಗೂ ತುಂಬ ಇಷ್ಟ ಆಗಿದೆ, ಸೊ ತುಂಬ ಖುಷಿ ಆಗುತ್ತೆ.
ಹ್ಞೂ
ಈ ಸಾಂಗ್ನ ನಾವು ಎಷ್ಟು ಹಾರ್ಡ್ ವರ್ಕಿಂದ ಮಾಡಿದ್ದೀವಿ and it's such a beautiful song, so very happy ಎಲ್ರಿಗೂ ಇಷ್ಟ ಆಗಿದೆ ಅಂತ.
ಹ್ಞೂ ಮ್ಯಾಮ್, ಶಶಾಂಕ್ ಸರ್ ಹತ್ರ, Darling Krishna ಅವ್ರ ಹತ್ರ ಏನು ಕಲ್ತ್ರಿ ನಿಮ್ಮ ನಟನೆಗೆ?
Darling Krishna ತುಂಬ ಯುನೋ ಸಟಲ್ ಆ್ಯಕ್ಟಿಂಗ್ ಮಾಡ್ತಾರೆ, ಗೊತ್ತೇ ಆಗಲ್ಲ ಅವ್ರು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ಅಂತ.
ಹ್ಞೂ
He's a very very good actor and ಅಷ್ಟು ಏನು ಸೀರಿಯಸ್ ತೊಗೊಳಲ್ಲ, which is a very great quality. He go he takes it as it comes.
ಹ್ಞೂ ಹ್ಞೂ
And Shashank ಸರ್ಗೆ ತುಂಬ ಕ್ಲಾರಿಟಿ ಇದೆ.
ಹ್ಞೂ
ಅವರು ಸೆಟ್ಟಿಗೆ ಬಂದರೆ ಅವ್ರಿಗೆ ಗೊತ್ತಿರುತ್ತೆ ಆ ದಿನ ಏನು ಕಂಪ್ಲೀಟ್ ಮಾಡಬೇಕು, ಏನು ಫಿಲ್ಮ್ ಮಾಡಬೇಕಂತ. ಅವ್ರೇನು ಪೆಂಡಿಂಗ್ ಇಡಲ್ಲ.
ಹ್ಞೂ
ಆ್ಯಂಡ್ ಯುನೋ ಆ ಥರ ಕ್ಲಾರಿಟಿ ಇದ್ದರೆ ನಮಗೂ ಈಸಿ ಆಗುತ್ತೆ ಆ್ಯಸ್ ಆ್ಯಕ್ಟರ್ಸ್. ನಮಗೂ ಏನು ಕನ್ಫ್ಯೂಷನ್ ಇರಲ್ಲ, ಬೇಗ ಬೇಗ ಎಲ್ಲ ಮಾಡಿಬಿಡ್ತೀವಿ. So it's very nice to work with such great and experienced people.
ಹ್ಞೂ Sir, ಒಂದು ಹಿಟ್ ಕಾಂಬಿನೇಷನ್ ಆದಾಗ ಮತ್ತೆ ಕಂಟಿನ್ಯೂಷನ್ ಮಾಡಬೇಕು ಅಂದರೆ ಒಂದು ಪ್ರೆಷರ್ ಇರುತ್ತೆ, ಅಂದರೆ ಏನಾಗುತ್ತೋ, ಹೆಂಗೆ ಮಾಡಬೇಕು ಅಂತ ಒಂದು ತುಂಬ ಪ್ಲ್ಯಾಂಡಾಗಿ ಮಾಡ್ತೀವಿ. ಸೊ ಇದೆಲ್ಲ ಪ್ರಿಪರೇಷನ್ ಪ್ಲ್ಯಾಂಡ್ ಹೇಗೆ ಮಾತುಕತೆ ನಡೀತಾ ಇತ್ತು ಸರ್?
ಅಲ್ಲ, ಅದು ಫಸ್ಟು ಶಶಾಂಕ್ ಸರ್ ಹತ್ರ ಇನ್ನೊಂದು ಸಿನಿಮಾ ಮಾಡಬೇಕು ಅಂತ ಬಂದಾಗ ಬೇರೆ ಬೇರೆ ಜಾನರ್ಸು ಯಾವ್ದು ಮಾಡ್ಬೋದು ಅಂತೆಲ್ಲ ಯೋಚನೆ ಮಾಡ್ತಾಯಿದ್ವಿ.
ಹ್ಞೂ
ಸೊ ಅವಾಗ ಶಶಾಂಕ್ ಸರ್ ನನಗೆ ನನ್ನನ್ನು ಬೇರೆ ರೀತಿ ಪ್ರೆಸೆಂಟ್ ಮಾಡೋದು, ಪ್ಲಸ್ ಅವರು ಈಗ ಆಲ್ರೆಡಿ ಒಂದು ಮಾಡಿದ್ವಿ, ಸೊ ಅದು ಬಿಟ್ಟು ಬೇರೆ ಏನೋ ಮಾಡೋಣ ಅಂತ ಕಂಪ್ಲೀಟ್ಲಿ ಡಿಫ್ರೆಂಟ್.
ಹ್ಞೂ
ಅವರು ಅವರು ಫಿಲಮ್ ಫಿಲ್ಮೋಗ್ರಫಿಲೂ ಈ ಥರದೊಂದು ಸಿನಿಮಾ ಮಾಡಿಲ್ಲ, ನನ್ನ ಫಿಲ್ಮೋಗ್ರಫಿಲೂ ಈ ಥರದೊಂದು ಸಿನಿಮಾ ಮಾಡಿಲ್ಲ.
ಹ್ಞೂ ಹ್ಞೂ
ಸೊ ಕಂಪ್ಲೀಟ್ಲಿ ಬೇರೆ ಥರದೇ ಒಂದು ಟ್ರೈ ಮಾಡಿದ್ದೀವಿ.
Sir, Kausalya Supraja mother sentiment. So ಇದರಲ್ಲೇ ಅಚ್ಯುತ್ ಕುಮಾರ್ ಸರ್ ಆ್ಯಕ್ಟ್ ಮಾಡಿದ್ದಾರೆ ಫಾದರ್ ಆಗಿ.
ಫಾದರ್ ಇದರಲ್ಲಿ ಫಾದರ್ ಸೆಂಟಿಮೆಂಟು, ಅದು ಮದರ್ ಸೆಂಟಿಮೆಂಟು. ಅದು ಅದು ಮೋರ್ ಎಮೋಷನಲ್ ಫಿಲಮ್, ಇದು ಮೋರ್ ಕಮರ್ಷಿಯಲ್ ಫಿಲಮ್.
ಸರ್, ಇದರಲ್ಲಿ ಮದರ್ದು ಏನಪ್ಪ ಮದರ್ ಇದೆ.
ಮದರ್ ಇದ್ದಾರೆ, ಮದರ್ ಇದ್ದಾರೆ, ಬಟ್ ಮೋರ್ ಅಲ್ಲೂ ಫಾದರ್ ಇದ್ದರು, ಕೌಶಲ್ಯದಲ್ಲೂ ಫಾದರ್ ಇದ್ದರು.
ಹ್ಞೂ
ಬಟ್ ಏನಂದರೆ ಫೋಕಸ್ ಜಾಸ್ತಿ ತಾಯಿ ಮಗನ ಮೇಲೆ ಇತ್ತು.
ಬಟ್ ಫೋಕಸ್ಡ್ ಹಾಂ
ಸೊ ಇಲ್ಲಿ ಫೋಕಸ್ ಜಾಸ್ತಿ ತಂದೆ ಮಗನ ಮೇಲೆ ಇರುತ್ತೆ.
ಸರ್, ಆಮೇಲೆ ಗಂಗೆ ಸಾಂಗ್ ಬಗ್ಗೆ ಹೇಳಿದ್ದಾರೆ, ಬಾಲು ಅವರು ಹಾಡಿದ್ದಾರೆ. ಸೊ ಅದು ಒಂದು ಯುನಿಕ್ ಲಿರಿಕ್ಸ್ ಅವ್ರು ಬರೆದಿರೋದು ಕೂಡ.
ಹೌದು, ಅಂದರೆ ನನಗೆ ಫಸ್ಟ್ ಟೈಮ್ ನಾನು ಉತ್ತರ ಕರ್ನಾಟಕ ಲಿರಿಕ್ಸಲ್ಲಿ ನಾನು ನಂದು ಯಾವ ಸಿನಿಮಾನೂ ಬಂದಿರಲಿಲ್ಲ, ಯಾವ ಸಾಂಗು ಬಂದಿರಲಿಲ್ಲ.
ಹಾಂ ಹಾಂ ಹೌದೌದು ಹಾಂ
ಸೊ ಫಸ್ಟ್ ಟೈಮ್ ನನಗೆ ಆ ಅನುಭವ ಚೆನ್ನಾಗಿತ್ತು. ನನಗೆ I enjoyed dancing for that song and Balu ಅವರು ತುಂಬ ಅದ್ಭುತವಾಗಿ ಅದನ್ನು ಹಾಡಿ ಬರೆದಿದ್ದಾರೆ.
ಹೌದೌದು.
ತುಂಬ ಅಂದರೆ ಒಂದು ಒಳ್ಳೆ ಕಮರ್ಷಿಯಲ್ ಸಾಂಗ್ ಅದು.
ಹ್ಞೂ ಹ್ಞೂ ಸರ್, ನಿಮಗೂ ಒಂದು ಉತ್ತರ ಕರ್ನಾಟಕ ಟೈಮ್ ಆ ಜನಾಂಗಕ್ಕೆ ರೀಚ್ ಆಗಕ್ಕೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಆದಂಗೆ ಆಯಿತು. ಅಂದರೆ ಆ ಪೋರ್ಷನ್ಸಲ್ಲಿ ಕನ್ನಡ ಇಂಡಸ್ಟ್ರಿ ಅವ್ರದ್ದು ರೀಚ್ ಆಗಿ ಮಾಡೋದು ಅವ್ರ.
ಅಲ್ಲ, ಸಿ ಅದನ್ನು ಈ ಸಾಂಗು ಈ ಫಿಲಮು ಎಲ್ಲ ಕಡೆ ರೀಚ್ ಆಗಬೇಕು ಅಂತ ಎಲ್ಲ ಒಂದೊಂದು ಸ್ಟ್ರಾಟಜಿಲಿ ಮಾಡಿರ್ತಾರೆ ಸಾಂಗ್ ಡೈರೆಕ್ಟ್ರು.
ಹ್ಞೂ
ಸೊ ಹಂಗಾಗಿ ಇದನ್ನು ಉತ್ತರ ಕರ್ನಾಟಕದಲ್ಲಿ ಮಾಡಬೇಕು ಅಂತ ಒಂದು ಅಂದರೆ ಆ ಸ್ಲ್ಯಾಂಗಲ್ಲಿ ಮಾಡಬೇಕು ಅಂತ ಮಾಡಿದರು. ಆ್ಯಂಡ್ ಅದನ್ನು ಚೆನ್ನಾಗಿ ರಿಸೀವ್ ಆಗಿದೆ ಈಗ, ಖುಷಿ ಇದೆ.
ಮ್ಯಾಮ್, ಇದು ನಿಮ್ಮದು ಮೊದಲನೇ ಮೂವಿ ಆಗಿರೋದ್ರಿಂದ ಯಾವ ಸೀನು ತುಂಬ ಚಾಲೆಂಜಿಂಗ್ ಆಗಿತ್ತು, ಯಾವ ಪೋರ್ಷನ್ ತುಂಬ ಚಾಲೆಂಜಿಂಗ್ ಆಗಿ ತೊಗೊಂಡು ಮಾಡಿದ್ರಿ?
ಚಾಲೆಂಜಿಂಗ್ ಏನೂ ಇರಲಿಲ್ಲ ಆ್ಯಕ್ಚುಲಿ. ನನ್ನ ಕ್ಯಾರೆಕ್ಟರ್ ತುಂಬ soft, middle class girl next door character ಥರ ಇದ್ದಾಳೆ. So it wasn't challenging.
ಹ್ಞೂ
But ನಾವು ನಾನೇ ನಿನ್ನಂತೆ ಶೂಟಿಗೆ ಕಳ್ಸ ಹೋಗಿದ್ವಿ.
ಹ್ಞೂ ಹ್ಞೂ
ಸೊ ಅಲ್ಲಿ ಹೀಟ್, ಮೇ ಮೇಯಲ್ಲಿ ಹೋಗಿದ್ವಲ್ಲ, ಮೇ I think summer ಟೈಮಲ್ಲಿ ಹೋಗಿದ್ವಿ.
ಹ್ಞೂ ಹೌದು,
ಸೊ ತುಂಬ ಬಿಸಿಲಿತ್ತು, it was very hot and ಆ ಬಿಸಿಲಲ್ಲಿನೇ ನಾವು ಶೂಟಿಂಗ್ ಮಾಡಿರೋದು.
ಹ್ಞೂ
So I think that was a little challenging, but apart from that ಏನಿರಲಿಲ್ಲ.
ಹ್ಞೂ
It was very it was actually a very fun experience. ನಾನು ನಾನು ಎಂಜಾಯ್ ಮಾಡಿದ್ದೀನಿ ಫುಲ್ ಶೂಟ್.
ಸರ್, ಮತ್ತೆ ನಾವು ನಿಮ್ಮನ್ನ ಡೈರೆಕ್ಟರ್ ಆಗಿ ಯಾವಾಗ ನೋಡ್ಬೋದು sir? Love Mocktail three
Love Mocktail three
three ಬರ್ತಾ ಇದೆ, ಅದು ಮುಗೀಲಿ ಫಸ್ಟು, ಆಮೇಲೆ ಯೋಚನೆ ಮಾಡೋಣ.
ಅದಾದರೆ ನೆಕ್ಸ್ಟ್ ಬೇರೆ ಅದೇ ಥರ
ಈಗ ಸದ್ಯಕ್ಕೆ
ಲವ್ ಮಾಕ್ಟೇಲ್ ತ್ರೀ ಅಪ್ಡೇಟ್ಸ್ ಎಲ್ಲಿಗೆ ಬರ್ತಿದೆ, ಹೇಗಾಗ್ತಿದೆ ಸರ್?
ಮುಗೀತು,
ಶೂಟಿಂಗ್ ಮುಗೀತು, ಡಬ್ಬಿಂಗು ಮುಗೀತು, ನಾನೇ ಹೇಳ್ತಾ ಇದ್ದೀನಿ. <laughs> ರಿಲೀಸ್ ಪೆಂಡಿಂಗ್ ಇದೆ ಅಷ್ಟೇ.
ಪ್ಲ್ಯಾನ್ ಮಾಡ್ತಾ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ನಡೀತಾ ಇದೆ.
ಓಕೆ ಸರ್, ಸುದೀಪ್ ಸರ್ ಏನಂದ್ರು ಸರ್ ಟ್ರೈಲರ್ ಎಲ್ಲ ನೋಡಿ?
ಅವ್ರಿಗೆ ಕೇಳಿದ್ರು ಏನು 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 ಇದ್ರ ಮೇಲೆ ಬೇಸ್ಡ್ ಸಿನಿಮಾ ಆಯಿತು ಅಂತ ಕೇಳಿದ್ರು. ಬೆಟ್ಟಿಂಗ್ ಅಂತಂದಾಗ ನೋಡಿದೆ, ನೈಸ್.
ಹ್ಞೂ
<laughs>
ಇನ್ಫ್ಯಾಕ್ಟ್ ನೀವು ಆ ಟ್ರೈಲರ್ ನಿಮ್ಮ ಫ್ಯಾಮಿಲಿ ಜೊತೆ ಎಲ್ಲ ನೋಡಿದಾಗ, ಮಿಲನ್ ಅವರು ಮಗಳಿಗೆಲ್ಲ ತೋರಿಸ್ತಾ ಇದ್ದಾಗ ಅವ್ರು ಅವರು ನೋಡಿ ಫಿಲಮ್ ನೋಡಿ
ಅವ್ರು ಫಿಲಮ್ ನೋಡಿದ್ದಾರೆ, ಕಥೆನೂ ಕೇಳಿ ಕಥೆನೂ ಜೊತೆಲೇ ಕೇಳಿರ್ತೀವಲ್ಲ, ಕಥೆನೂ ಕೇಳಿ ಸಿನಿಮಾ ಫುಲ್ ಸಿನಿಮಾ ನೋಡಿದ್ದಾರೆ.
ಸರ್ ನಿಮ್ಮ ಸಾಂಗ್ಸ್ ಎಲ್ಲ ಬರ್ತಿದ್ದಾಗ ಹೇಗೆ ಹೇಗೆ ಮಾಡ್ತಿರ್ತಾರೆ ಸರ್ ನಿಮ್ಮ ಹುಡುಗಿ ಮಗಳು?
ಯಾರು ನನ್ನ ಸಾಂಗ್ ಅಂತಲ್ಲ, ಜನರಲಿ ಮಕ್ಕಳಿಗೆ ಫಾಸ್ಟ್ ಬೀಟ್ಸ್ ಸಾಂಗ್ಗಳು ಇಷ್ಟ ಆಗುತ್ತೆ. ಸೊ ಹಂಗಾಗಿ ಗಂಗಿ ಗಂಗಿ ತುಂಬ ಇಷ್ಟ ಆಗುತ್ತೆ.
ಸರ್, ಇನ್ನು ಪ್ರೊಡಕ್ಷನ್ ಬಗ್ಗೆ ಹೇಳೋದಾದ್ರೆ ಡಾಲ್ಫಿನ್ ಎಂಟರ್ಟೈನ್ಮೆಂಟು, ಸೊ ಅವ್ರದ್ದು ಎಲ್ಲ ಕ್ವಾಲಿಟಿ ಏನೂ ಕಾಂಪ್ರಮೈಸ್ ಆಗದಲ್ಲೇ ಇವನ್.
ಅಲ್ಲಿ ನಿಮಗೆ ಸ್ಕ್ರೀನಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ರಿಚ್ನೆಸ್ಸು, ಸಾಂಗಲ್ಲಿ ಔಟ್ಪುಟ್ಟು ಎಲ್ಲೂ ಒಂದೇ ಒಂದು ಫ್ರೇಮು ಒಂದೇ ಒಂದು ದಿನನೂ ಕಾಂಪ್ರಮೈಸ್ ಆಗಿಲ್ಲ.
ಹ್ಞೂ
ಸೊ ಸಿನಿಮಾ ಏನು ಬೇಕು ಕಂಪ್ಲೀಟ್ಲಿ ಕೊಟ್ಟಿದ್ದಾರೆ. ಸೊ ನಿಮಗೆ ಅದು ರಿಚ್ನೆಸ್ಸು ತೆರೆ ಮೇಲೆ ಕಾಣುತ್ತೆ.
ಹ್ಞೂ
ಮೂವತ್ತೊಂದನೇ ತಾರೀಕು ನೀವು ಥಿಯೇಟ್ರಲ್ಲಿ ನೋಡಿದಾಗ ಆ ಬಿಗ್ ಸ್ಕ್ರೀನಲ್ಲಿ ಬ್ರ್ಯಾಟ್ ಸಿನಿಮಾ ತುಂಬ ದೊಡ್ಡದಾಗಿ ಕಾಣುತ್ತೆ.
ಹ್ಞೂ ಹ್ಞೂ ಓಕೆ ಮ್ಯಾಮ್, ಇದು ಮೊದಲನೇ ಮೂವಿ ಮಾಡಿದ್ದೀರಾ, ಒಂದು ಪ್ಲ್ಯಾಟ್ಫಾರ್ಮನ್ನು ಸಿಕ್ಕಿದೆ. ನೆಕ್ಸ್ಟು ಹೇಗೆ ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು ಅಂದ್ಕೊಂಡಿದ್ದೀರಾ ಕೆರಿಯರ್ನ?
ಅದೇ ಬ್ರ್ಯಾಟ್ ಫಿಲ್ಮ್ ರಿಲೀಸ್ ಆದಮೇಲೆ ಗೊತ್ತಾಗುತ್ತೆ. ಬಟ್ I hope ಎಲ್ರಿಗೂ ನನ್ನ ಪರ್ಫಾರ್ಮೆನ್ಸ್ ಇಷ್ಟ ಆಗುತ್ತೆ ಅಂತ ಆ್ಯಂಡ್ ನಮ್ಮ ಮೂವಿನ ಆಕ್ಸೆಪ್ಟ್ ಮಾಡ್ತಾರಂತ ಅಂದ್ಕೊಂಡಿದ್ದೀನಿ ಹೋಪ್ಫುಲಿ.
ಹ್ಞೂ
ಆ್ಯಂಡ್ ನೋಡೋಣ ಇದಾದಮೇಲೆ. This is just the beginning for me, so lots more to go, but hopefully movie ಎಲ್ರಿಗೂ ಕನೆಕ್ಟ್ ಆಗುತ್ತೆ, ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ ಸರ್, ಶಶಾಂಕ್ ಸರ್ ಜೊತೆ ಕಾಂಬಿನೇಷನ್ ಮತ್ತೆ ನೋಡ್ಬೋದಾ ಕಂಟಿನ್ಯೂ?
ಮಾಡೋಣ, ಅದಕ್ಕೇನಂತೆ, ಅವ್ರ ಜೊತೆ ಅಂಥ ಒಳ್ಳೆ ಡೈರೆಕ್ಟರ್ ಜೊತೆ ಕೆಲಸ ಮಾಡೋಕೆ ಎಲ್ರಿಗೂ ಇಷ್ಟ ಇದ್ದೇ ಇರುತ್ತಲ್ಲ.
ಸರ್, ನೀವು ವರ್ಕ್ ಮಾಡಿರೋ ಡೈರೆಕ್ಟರ್ಸ್ಗಳಲ್ಲೇ ಏನು ಸ್ಪೆಷಾಲಿಟಿ ಇವರಲ್ಲಿ ಕಂಡ್ರಿ ಸರ್? ಯೂನಿಕ್ನೆಸ್ ಏನು ಪ್ರಿಪೇರ್ ಆಗಿರ್ತಾರೆ ಅಥವಾ ನೀವು ಆ್ಯಸ್ ಎ ಡೈರೆಕ್ಟರ್ ಆಗಿ ಇವರಿಂದ ಕಲಿ?
ಇಲ್ಲ ಅಂದರೆ ಪ್ರಿಪ್ರೇಷನ್ಸ್ ಇರುತ್ತೆ, ಆಮೇಲೆ ಪ್ರತಿ ಸಿನಿಮಾನ ಅಪ್ಡೇಟ್ ಆಗಬೇಕು ಅಂತ ಒಂದು ಆಲೋಚನೆ ಇರ್ತಾರೆ. ಆ್ಯಂಡ್ ಔಟ್ಪುಟ್ ಚೆನ್ನಾಗಿ ತೆಗೆದು ಕತೆ ಚೆನ್ನಾಗಿ ಬರ್ಕೋತಾರೆ. ಫಸ್ಟ್ ಆಫ್ ಆಲ್ ನಿಮಗೆ ಸಿನಿಮಾ ಅನ್ನೋದೇ ಫಸ್ಟ್ ಬೇಸಿಕ್ ಸ್ಕ್ರಿಪ್ಟ್ ಚೆನ್ನಾಗಿರ್ಬೇಕು.
ಹ್ಞೂ
ಸೊ ಆ ಕೆಲಸ ತುಂಬ ಚೆನ್ನಾಗಿ ಮಾಡ್ತಾರೆ.
ಸರ್, ರಿಹರ್ಸಲ್ಸ್ ಏನಾದ್ರು ಪ್ಲ್ಯಾನ್ ಮಾಡಿ ಮಾಡ್ತಾ ಇದ್ದೀರಾ ಸರ್?
ಮಾಡಿದ್ವಿ, ಈ ಫಸ್ಟ್ ವರ್ಕ್ಶಾಪ್ ಮಾಡಿದ್ವಿ ಇದಕ್ಕೆ.
ವರ್ಕ್ಶಾಪ್ ಮಾಡಿದ್ವಿ.
ಯಾಕಂದರೆ ನನ್ನ ಕ್ಯಾರೆಕ್ಟರೈಸೇಷನ್ ಬೇರೆ ಥರ ಇತ್ತು ಇದರಲ್ಲಿ.
ಹ್ಞೂ
ಸೊ ಅದಕ್ಕೋಸ್ಕರ ಎರಡು ಮೂರು ಥರ ಬೇರೆ ಥರ ಬೇರೆ ಬೇರೆ ಥರ ಒಂದು ಏನು ಟ್ರೈ ಮಾಡ್ಬೋದು ಅದನ್ನು ಎಲ್ಲ ಟ್ರೈ ಮಾಡಿ ಆಮೇಲೆ ಶೂಟಿಂಗ್ ಮಾಡಿದ್ವಿ.
ಸರ್, ಟ್ರೈಲರಲ್ಲಿ ಲಾಸ್ಟ್ ಒಂದು ಶಾಟ್ ಇದೆ, ಸ್ಕೈ ಶಾಟ್ ಇದು ಮಾಡೋದು, ಅದು ತುಂಬ ಚೆನ್ನಾಗಿದೆ ಸರ್. ಹೇಗೆ ಅಚೀವ್ ಮಾಡಿದ್ರಿ ಆ ಶಾಟ್?
ಅಷ್ಟೇ, ಬಗ್ಗೆ ಹಿಂಗೆ ಅನ್ನೋದು
ಸರ್ ಅಲ್ಲ, ಅಂದರೆ ಎಷ್ಟು ಟೇಕು ಅಥವಾ ರಿಸ್ಕ್ ಹೇಗೆ?
ಏನಿಲ್ಲ,
He's a cricketer himself ಅಲ್ಲ, ಎಷ್ಟು ಚೆನ್ನಾಗಿ ಆಡ್ತಾರೆ ಸಿ ಸಿ ಎಲ್ ಅಲ್ಲಿ.
ಯಾರು ಗೊತ್ತಾಯ್ತು.
ಸೊ ಅವ್ರಿಗೆ ಈಸಿ ಇದೆಲ್ಲ,
ಏನು ಸ್ವಲ್ಪ ಧೈರ್ಯ ಬಗ್ಗೆ ಹಿಂಗೆ ಅನ್ಬೇಕಷ್ಟೆ, ಸ್ವಲ್ಪ ಧೈರ್ಯ ಬೇಕು ಹೊಡಿಯೋಕ್ಕಷ್ಟೆ.
ಹೌದು, ಬಟ್ ಶಾಟ್ ಚೆನ್ನಾಗಿದೆ ಸರ್, ಅದು ತುಂಬ ಯೂನಿಕ್ ಆಗಿ ಕಾಣುತ್ತೆ
ಅದೆಲ್ಲ ಈಸಿ ಅವ್ರಿಗೆ.
Thank you thank you.
Sir. ಕೊನೆಯದಾಗಿ ಮ್ಯಾಮ್, ಸಿನಿಮಾ ಬಗ್ಗೆ ಹೇಳೋದಾದರೆ ಇದು ಅಕ್ಟೋಬರ್ ತರ್ಟಿ ಫಸ್ಟ್ ರಿಲೀಸ್ ಆಗ್ತಾಯಿದೆ
ಅದೇ it's an <laughs> I was gonna say blockbuster again. It's it has emotion, thriller, romance, comedy ಎಲ್ಲ ಇದೆ. So it's a full packed film. ಎಲ್ರಿಗೂ ಖಂಡಿತ ಇಷ್ಟ ಆಗುತ್ತೆ because it's a very youth connecting movie. So please come October thirty ಫಸ್ಟ್ಗೆ. Please come and watch our movie. ನಮ್ಮ ಮೂವಿನ ಎನ್ಕರೇಜ್ ಮಾಡಿ, ಸಪೋರ್ಟ್ ಮಾಡಿ. I am sure you will not be disappointed. You will have a fun time watching the movie. So
sir, ನೀವು ಹೇಳೋದಾದರೆ ಕೊನೆಯದಾಗಿ ಆಡಿಯನ್ಸ್ಗೆ.
ಆಲ್ರೆಡಿ ಸಾಂಗ್ ನೋಡಿದ್ದಾರೆ, ಟ್ರೈಲರ್ ನೋಡಿದ್ದಾರೆ. ಸೊ ಸಿನಿಮಾ ಹೇಗಿರುತ್ತೆ, ಏನು ಕ್ವಾಲಿಟಿಲಿ ಬರ್ತಾ ಇದೆ ಅನ್ನೋದು ಅವ್ರಿಗೆ ಆಲ್ರೆಡಿ ಗೊತ್ತಾಗಿರುತ್ತೆ.
ಹ್ಞೂ ಹ್ಞೂ
ಸೊ ಥಿಯೇಟ್ರಿಗೆ ಬಂದು ನೋಡಿ, ನಿಮಗೆ ಡೆಫಿನೆಟ್ಲಿ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಆ್ಯಂಡ್ ಸಿನಿಮಾ ಕೂಡ ಅದ್ಭುತವಾಗಿದೆ. ಶಶಾಂಕ್ ಸರ್ ಡೈರೆ ಫಿಲ್ಮ್ ಅವ್ರ ಡೈರೆಕ್ಷನ್ ಬರ್ತಾ ಇದೆ ಅಂದರೆ, ಸೊ ಈಗ ಆಲ್ರೆಡಿ ನಾವು ನೋಡ್ ನೋಡ್ಕೊಂಬಂದಿದ್ದೀವಿ ಅವ್ರನ್ನ ಒಂದು ಹದಿನೈದು ಹದಿನೈದು ಇಪ್ಪತ್ತು ವರ್ಷದಿಂದ ನಾವು ಎಂತೆಂಥ ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಕೊಂಬಂದಿದ್ದಾರೆ ಅಂತ.
ಹೌದು,
ಸೊ ಬ್ರ್ಯಾಟ್ ಕೂಡ ಒಂದು ಒಳ್ಳೆ ಸಿನಿಮಾ ಆಗಿದೆ.
ಆಲ್ the best sir ಇಬ್ಬರಿಗೂ.
thank you so much.
Thank you thank you.
Next ಹಿಂಗೆ ನಮ್ಗೆ ಹಂಚ್ತಾ ಹೋಗಿ. Thanks.
Thank you.